ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾನು ಹೋಟೆಲ್ ಶೈಲಿಯಲ್ಲಿ ಟೊಮೆಟೊ bath, ಟೊಮೆಟೊ ರೈಸ್ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ ಬನ್ನಿ. ಕಲರ್ಫುಲ್ಲಾಗಿ ತುಂಬಾನೇ ಚೆನ್ನಾಗಿ ಮಾಡ್ಬೋದು ಮನೇಲೇನೆ. ಮೊದಲು ನಾನು ಒಂದು ಪಾತ್ರೆಗೆ 3 ಟೊಮೊಟೊ, ಬ್ಯಾಡ್ಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಬೇಯಿಸೋವರೆಗೂ ನಾನೇನು ಮಾಡ್ಕೊತಾ ಇದ್ದೀನಿ, ಬೇಯೋವರೆಗೂ ನಾನು ಕಾಫಿ ಮಾಡ್ಕೊಳ್ಳೋಣ ಅಂತ ಒಂದು ಪಾತ್ರೆಗೆ ಹಾಲನ್ನ ಹಾಕೊಂಡಿದ್ದೀನಿ. ಈಗ ಅದಕ್ಕೆ ಸಕ್ಕರೆ, ಸ್ವಲ್ಪ ಕಾಫಿ ಪುಡಿನ ಹಾಕೊಂಡಿದ್ದೀನಿ. ಇದು ಕಾಮನ್ ಆಗಿ ಎಲ್ಲರಿಗೂ ಗೊತ್ತು, ಬಟ್ ನಾನು ಮಾಡ್ಕೋಬೇಕಾದ್ರೆ ಫ್ರೀ ಇತ್ತಲ್ಲ, ಅದಕ್ಕೋಸ್ಕರ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಈಗ ಕಾಫಿ ರೆಡಿ ಆಗಿತ್ತು, ಸೊ ಬೆಳಗ್ಗೆನೆ ಕಾಫಿನ ಕುಡಿದ್ವಿ. ಈಗ ಅದು ಬೆಂದಿತ್ತಲ್ಲ ಟೊಮೊಟೊ ಎಲ್ಲ, ಈಗ ನಾನು ಅದಕ್ಕೆ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಶುಂಠಿ ಮತ್ತೆ ಬೆಳ್ಳುಳ್ಳಿ, ಜೀರಿಗೆ, ಸೋಂಕಾಳು, ಒಂದೇ ಒಂದ್ ಇಂಚು ಚಕ್ಕೆ, 2 ಏಲಕ್ಕಿನ ಹಾಕೊಂಡಿದ್ದೀನಿ. ಅದನ್ನೆಲ್ಲ ನುಣ್ಣಗೆ ಪೇಸ್ಟ್ ಆದ ನಂತರ ಒಂದು ಕುಕ್ಕರ್ನಲ್ಲಿ ಎಣ್ಣೆ ಹಾಕ್ಬೇಕು. ಎಣ್ಣೆ ಬಿಸಿ ಆದ ನಂತರ ಜೀರಿಗೆ, ಸೋಂಕಾಳು, ಎಲ್ಲ ತರದ ಸ್ಪೈಸಸ್ನ ಹಾಕೊಂಡು ನಾನು ಸ್ವಲ್ಪ ಕೈ ಆಡ್ತಾ ಇದ್ದೀನಿ. ಅದಾದ ನಂತರ ಹಚ್ಕೊಂಡಿರುವಂತ 2 ಈರುಳ್ಳಿ, 3 ಹಸಿಮೆಣಸಿನ್ಕಾಯಿ ಮತ್ತೆ ಟೊಮೊಟೊನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಫಸ್ಟ್ ನಾನು ಈರುಳ್ಳಿ ಹಾಕೊಂಡಿದ ತಕ್ಷಣ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದ ನಂತರ ನೆಕ್ಸ್ಟ್ ನಾನು ಟೊಮೊಟೊ ಹಾಕೊಂಡಿದ್ದೀನಿ. ಈಗ ಟೊಮೊಟೊನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು ನಾವು. ಅದಾದ ನಂತರ ಟೊಮೊಟೊ ಸ್ವಲ್ಪ ಸ್ಮೂತ್ ಆಯ್ತು ಅಂತ ಆದ ನಂತರ ನಾನು ಈಗ ಬಟಾಣಿನ ಹಾಕೊತಾ ಇದ್ದೀನಿ. ಬಟಾಣಿನೂ ಸಹ ಚೆನ್ನಾಗಿ ಕೈ ಆಡಿ ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಹಾಕೊತಾ ಇದ್ದೀನಿ. ಈಗ ಇದನ್ನು ಫ್ರೈ ಆದ ನಂತರ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಅದನ್ನು ನಾನು ಹಾಕೊಂಡಿದ್ದೀನಿ. ಈ ಮಸಾಲ ಎಲ್ಲಿವರೆಗೂ ನಾವು ಬೇಯಿಸ್ಕೋಬೇಕು ಅಂದ್ರೆ ಅದ್ರದ್ದು ಎಣ್ಣೆ ಬಿಟ್ಕೊಳ್ಳುತ್ತೆ. ಮಸಾಲೆ ಎಲ್ಲ ನಾವು ಹಾಕಾದ ನಂತರ ಎಣ್ಣೆ ಬಿಟ್ಕೊಳ್ಳುತ್ತೆ, ಅದಾದ್ರೆ ತುಂಬಾನೇ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ. ಈಗ ಇದು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಸೊ ಈಗ ನಾನು ಅಕ್ಕಿಗೆ ಎಷ್ಟು ಹಾಕೊಂತ ಇದೀನೋ ಅದ್ರ 2ರಷ್ಟು ನಾನು ನೀರ್ ಹಾಕೊಂತ ಇದ್ದೀನಿ. ಈಗ ಅಕ್ಕಿ ನಾವು 1 ಗ್ಲಾಸ್ ತಗೊಂಡಿದ್ರೆ 2 ಗ್ಲಾಸ್ ನೀರ್ನ ಹಾಕೋಬೇಕಲ್ವಾ, ಅದೇ ಅಳತೆಲಿ ನಾನು ಹಾಕೊಂಡಿದ್ದೀನಿ ನೀರ್ನ. ಸ್ವಲ್ಪ ನೀರ್ ಹಾಕಿದ ನಂತರ, ನೀರ್ ಹಾಕೊಂಡಾದ್ಮೇಲೆ ಅಕ್ಕಿ ತೊಳೆದಿಟ್ಟಿದ್ದೆ, ಅದನ್ನ ಹಾಕೊಂತ ಇದ್ದೀನಿ. ಈಗ ಇದು ಸ್ವಲ್ಪ ಟೇಸ್ಟ್ ಹೆಂಗಿದೆ ಅಂತ ರುಚಿ ನೋಡ್ಬೇಕು. ಈಗ್ಲೇ ನಾವು ಉಪ್ಪು ಕಮ್ಮಿ ಆಗಿದ್ಯಾ, ಖಾರ ಕಮ್ಮಿ ಆಗಿದ್ಯಾ ನೋಡ್ಕೊಂಡು ಹಾಕೊಬೇಕು. ಈಗ ಹಚ್ಚಿಟ್ಕೊಂಡಿದ್ನಲ್ಲ ಕೊತ್ತಂಬರಿ ಸೊಪ್ಪು, ಅದನ್ನ ಹಾಕೊಂತ ಇದ್ದೀನಿ. ಇದು ಒಂದು ಕುದಿ ಬಂದಾದ ನಂತರ ಒಂದ್ಸಲ ನೀಟಾಗಿ ತಿರುಕೊಳ್ಳಿ ಎಲ್ಲಾ ಕಡೆನೂ. ನೋಡಿ, ಈ ರೀತಿ ತಿರುಕೊಳ್ಳಿ.
ಈಗ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು ವಿಜಿಲ್ ಸಾಕಾಗುತ್ತೆ. ಒಂದು ವಿಜಿಲ್ ಕೂಗಾದ ನಂತರ ಈ ರೀತಿ ವಿಜಿಲ್ನ ತೆಗೆದ್ಬಿಟ್ಟು ಆಮೇಲೆ ಓಪನ್ ಮಾಡಿ. ವಿಜಿಲ್ ಇದ್ದಾಗಲೇ ಓಪನ್ ಮಾಡೋದಕ್ಕೆ ಹೋಗ್ಬೇಡಿ. ಈಗ ನೋಡಿ, ಟೊಮೊಟೊ ಬಾತು ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿತ್ತು ಟೇಸ್ಟ್ ಅಂದ್ರೆ, ಇದನ್ನ ಮೊಸರು ಜೊತೆ ತಿನ್ನೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ, ಮತ್ತೆ ಚಟ್ನಿ ಜೊತೆ ತಿನ್ನೋದಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ, ನೀವು ಒಮ್ಮೆ ಟ್ರೈ ಮಾಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you for watching.